Audio Jungle.
Chikkamagaluru ಜಿಲ್ಲೆ ತರೀಕೆರೆ ತಾಲೂಕಿನ ಸಿದ್ದರಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲೆಗೆರೆ ಸಮೀಪದಲ್ಲಿರುವ ಜಂಜಪ್ಪ ಸ್ವಾಮಿ ಜಾತ್ರಾ ಮಹೋತ್ಸವಕ್ಕೆ ಪ್ರತಿ ವರ್ಷದಂತೆ ದಿನಾಂಕ 1-4-2024ನೇ ಸೋಮವಾರ ರಾತ್ರಿ 8 ಗಂಟೆಯಿಂದ ಗೌಡರ ಮನೆ, ಅಂದರೆ ಕಾಂತರಾಜ್ ಸನ್ ಆಫ್ ನಾಗರಾಜಪ್ಪರವರ ಮನೆಯಿಂದ ರಾಜಬೀದಿಗಳಲ್ಲಿ ಕಳಸವನ್ನು ನಡೆಮಣೆಯ ಮೇಲೆ ಮಂಗಳವಾದ್ಯದೊಂದಿಗೆ ಜಾತ್ರಾ ಬಯಲಿಗೆ ತಂದು ಪ್ರತಿಷ್ಠಾಪಿಸಲಾಯಿತು. ಹಾಗೂ ಈ ಜಾತ್ರಾ ಕಾರ್ಯಕ್ರಮದಲ್ಲಿ ಜುಂಜಪ್ಪ ಸೇವಾ ಸಮಿತಿ ದುಗ್ಲಾಪುರ, ಯಲಿಗೆರೆ, ಸಿದ್ದರಹಳ್ಳಿ, ಜಂಬದಹಳ್ಳ, ಸೀತಾಪುರ ಕಾವಲು, ಸ್ಟೇಷನ್ ದುಗ್ಲಾಪುರ, ಚಿಕ್ಕತ್ತೂರು, ಸಿಡುಕನಹಳ್ಳಿ, ಬಿ ಸಿದ್ದರಹಳ್ಳಿ, ಸೀತಾಪುರ, ಸಣ್ಣ ಯಲಿಗೆರೆ ಹಾಗೂ ಎಲ್ಲ ಗ್ರಾಮಸ್ಥರು ಹಾಗೂ ಸರ್ವ ಭಕ್ತಾದಿಗಳು ಹಾಜರಿದ್ದರು. ವರದಿ ಕರ್ಕುಚ್ಚಿ ಕೃಷ್ಣಮೂರ್ತಿ, ತರೀಕೆರೆ.